ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಈಗಾಗಲೇ ದರ್ಶನ್ ಅವರ ಒಂದು ವಿಚಾರ ಅಂತೂ ಸಾಕಷ್ಟು ಬಾರಿ ವಿಚಾರಗಳನ್ನ ತಿಳಿಸಿದ್ದೀನಿ. ಹಿಂದೆ ಎಲ್ಲ ಅವ್ರಿಗೆ ಅವ್ರ ಮೇಲೆ ಎಷ್ಟೆಷ್ಟೆಲ್ಲ ದಬ್ಬಾಳಿಕೆಯನ್ನು ಮಾಡಿದ್ರು ಸಿನಿಮಾ ಇಂಡಸ್ಟ್ರಿಯಲ್ಲಿ, ಹೇಗೆಲ್ಲ ನಡ್ಕೊಂಡ್ರು ಅನ್ನೋದನ್ನ ತಿಳಿಸಿದ್ದೀನಿ. ಸದ್ಯಕ್ಕೆ ಓಂ ಪ್ರಕಾಶ್ ರಾವ್ ಕೂಡ ಈಗೊಂದು ಮಾತು ಕೂಡ ಕೇಳಿಬಂತು. ಅಂದರೆ ದರ್ಶನ್ ಅವ್ರನ್ನ ತುಳಿಯಲು ಪ್ರಯತ್ನ ಪಟ್ಟರು. ಅಯ್ಯ ಸಿನಿಮಾದಲ್ಲಂತೂ ಸ್ಟಾರ್ಟಿಂಗ್ ಮಾಡಿದಾಗಂತೂ ನಾವು ಸ್ಟಾರ್ಟ್ ಮಾಡಿದಾಗ ಎಷ್ಟೋ ಸ್ಟಾರ್ಗಳ ಷಡ್ಯಂತ್ರ ಇತ್ತು ತುಳಿಯೋದಕ್ಕೆ. ಹಾಗೆ ನಾವು ಕೂಡ ಅದನ್ನು ಏನೋ ಮಾಡಿ ಬಚಾವ್ ಮಾಡ್ಕೊಬಂದು ಆ ಥರ ಎಲ್ಲ ಒಂದು ಹೇಳ್ಕೊಂಡ್ರು. ಅದೊಂದಷ್ಟು ಡೀಟೇಲ್ಸನ್ನು ನಿಮ್ಮ ಮುಂದೆ ಈಗ ಇಡ್ತಾ ಹೋಗ್ತೀನಿ ನೋಡಿ. ಅದಕ್ಕೆ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ಹೀಗೆ ಬೆಂಬಲ ಇರಲಿ ಅಂತ ಕೂಡ ಕೇಳ್ಕೊತೀವಿ. ನೋಡಿ, ಓಂ ಪ್ರಕಾಶ್ ರಾವ್ ಅಂತೂ ಅವರು ನಿಮಗೆಲ್ಲರೂ ಕೂಡ ಗೊತ್ತೇ ಇರುತ್ತೆ. ಕೆಲವರು ಎಷ್ಟೋ ಜನಕ್ಕೆ ಅವರ ಹೆಸರು ಓಂ ಪ್ರಕಾಶ್ ರಾವ್ ಅಂತ ಗೊತ್ತಿರಲ್ಲ. ಇವರು N S nurse N S Rao ಅವರ ಮಗ. ಸಾಕಷ್ಟು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸಿನಿಮಾ ಇಂಡಸ್ಟ್ರಿ ಮೂಲಕ ಕಾಲಿಡ್ತಾರೆ ಇವರು. ಸಹ ನಿರ್ದೇಶಕರಾಗಿ ತುಂಬ ಸಿನಿಮಾಗಳನ್ನ ಮಾಡಬೇಕು. ನನ್ನ ನಟನೆ ಅಂತೂ ನನಗೆ ಇಷ್ಟ ಇಲ್ಲ, ನಿರ್ದೇಶನವೇ ಇಷ್ಟ ನನಗೆ, ಡೈರೆಕ್ಷನ್ನೇ ಇಷ್ಟ ಅಂತ ಕೂಡ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಂಥವ್ರು ಓಂ ಪ್ರಕಾಶ್ ರಾವ್. ಅದರಲ್ಲಂತೂ ದರ್ಶನ್ ಸರ್ಗಂತೂ ತುಂಬ ಸಿನಿಮಾಗಳನ್ನ ಮಾಡಿದ್ದಾರೆ. ಸ್ಟಾರ್ಟಿಂಗಿಂದ ಅಂತೂ ಅಯ್ಯ ಸಿನಿಮಾದಲ್ಲೇ ಮೊದಲು ದರ್ಶನ್ ಸರ್ಗೆ, ಅಯ್ಯ ಬಿಟ್ಟರೆ ನೆಕ್ಸ್ಟ್ ಮುಂದೆ ಯೋಧ ಸಿನಿಮಾ ಆಗ್ಬೋದು. ಅದು ಬಿಟ್ಟರೆ ಕೆಲವೊಂದು ಹೀರೋಯಿನ್ನ ಪರಿಚಯ ಮಾಡಿಸ್ಕೊಂಡಂಥ ವ್ಯಕ್ತಿ ಅಂದರೆ ಅದು ಓಂ ಪ್ರಕಾಶ್ ರಾವೇ. ಮುಂದೆ ಬರ್ತಕ್ಕಂಥ ಮಂಡ್ಯ ಸಿನಿಮಾ ಆಗ್ಬೋದು, ಮಂಡ್ಯ ಸಿನಿಮಾ ಸುದೀಪ್ ರವರ ಒಂದು ಹುಚ್ಚ ಸಿನಿಮಾ ಆಗ್ಬೋದು, ಪಾರ್ಥ ಸಿನಿಮಾ, ಸಿಂಹದ ಮರಿ ಸಿನಿಮಾ ಆಗ್ಬೋದು, ಸ ಸಿಂಹದ ಮರಿ ಅಂತ ಸ ಸಿನಿಮಾ ಶಿವರಾಜ್ ಕುಮಾರ್ ಅವರು ನಟಿಸಿರ್ತಕ್ಕಂಥದ್ದು. ಅದು ಬಿಟ್ಟರೆ ಲಾಕಪ್ ಡೆತ್ ಬಂದು let lockup death ಸಿನಿಮಾನು ಕೂಡ ನೀವು ನೋಡಿರ್ತೀರ. ಲಾಕಪ್ ಡೆತ್ ಸಿನಿಮಾದಲ್ಲೂ ಕೂಡ ಅವರು ತುಂಬ ಅವರೇ ನಿರ್ದೇಶನ ಮಾಡಿರ್ತಕ್ಕಂಥದ್ದು. ಅದು ಬಿಟ್ಟರೆ ಎ ಕೆ ಫಾರ್ಟಿ ಸೆವೆನ್ ಕೂಡ ಅರ್ಧಕ್ಕೆ ನಿಂತೋಗಿತ್ತಂತೆ. ಅದೆಲ್ಲ ಕೂಡ ನೀವು ಸಿನಿಮಾನ, ಹಳೆ ಸಿನಿಮಾಗಳನ್ನ ನೆನೆಸ್ಕೊಂಡ್ರೆ ತುಂಬ ಅವ್ರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ನೀವು ನೀವು ಕೂಡ ಸಿನಿಮಾ ಇಂಡಸ್ಟ್ರಿ, ಕನ್ನಡ ಸಿನಿಮಾ ಇಂಡಸ್ಟ್ರಿ ನಾವು ಹೇಗೆಲ್ಲ ಈಗೆಲ್ಲ ಸಿನಿಮಾ ಮಾಡಿದ್ದಾರೆ ಇವರು ಅಂತ ಒಂದು ನಿಮ್ಗೆ ಖುಷಿಯಾಗುತ್ತೆ. ಯಾಕೆಂದರೆ ಸಿನಿಮಾದಲ್ಲಿ ಈಗ ನೋಡಿ, ಒಂದು ಸಿನಿಮಾವನ್ನ ಹಿಟ್ ಮಾಡಬೇಕು, ನಾವು ಬೆಳೆಸಬೇಕು ಅಂತ ಹೋದರೆ ಅದರಲ್ಲೂ ಕೂಡ ಎಷ್ಟೋ ಜನ ತುಳಿಯಕ್ಕೆ ತುಳಿತಕ್ಕಂಥದ್ದು ಎಷ್ಟೋ ಜನ ಇದ್ದೇ ಇರುತ್ತೆ. ಷಡ್ಯಂತ್ರ ಅಂತೂ ಹಿಂದೆ ಹಿಂದಂತ ನಡ್ಕೊಬಂದಂಥ ದಾರಿ ಹಾಗೇ ಇದೆ. ಆದರೆ ಓಂ ಪ್ರಕಾಶ್ ರಾವ್ ಕೂಡ ಸ್ವತಃ ಹಾಗೆ ಕೂಡ ನಡ್ಕೊಂಬಂದಂಥವ್ರು. ಎಷ್ಟೋ ಸಿನಿಮಾ ಹೀರೋಗಳನ್ನ ಮಾಸ್ ಹೀರೋಗಳಾಗಿ ಮಾಡಿರ್ತಕ್ಕಂಥವ್ರು ಓಂ ಪ್ರಕಾಶ್ ರಾವ್. ಅವ್ರ ಬಗ್ಗೆ ಕೆಲವೊಂದು ಸಾಕಷ್ಟು ಕೆಟ್ಟದಾಗಿ ಕೂಡ ಸುದ್ದಿಗಳಿವೆ. ಎಷ್ಟೇ ಕೆಟ್ಟ ಸುದ್ದಿಗಳಿದ್ರೂ ಕೂಡ ಸಾಕಷ್ಟು ಒಳ್ಳೆಯ ವಿಚಾರಗಳು ಕೂಡ ಅವ್ರ ಸಿನಿಮಾದಲ್ಲಿ ಕೂಡ ಮೂಡಿ ಬಂದಿದೆ. ನೋಡಿ, ಸಿನಿಮಾ ಅಂತ ಬಂದರೆ ಸಿನಿಮಾದಲ್ಲಿ ಅಂತಲ್ಲ, ಅವರ ಒಂದು ಪರ್ಸ್ನಲ್ ಫ್ಯಾಮಿಲಿ ಪ್ರಾಬ್ಲಮ್ ಕೂಡ ನೀವು ಲಾಸ್ಟ್ ಲಾಸ್ಟ್ ಒಂದು ವಿಡಿಯೋ ನೋಡಿದ್ರೆ ಅವರು ಒಂದು ಹೆಂಡತಿಯನ್ನು ಡಿವೋರ್ಸ್ ಯಾಕಾಯಿತು ರೇಖಾದಾಸ್ ಅವ್ರಿಗೆ, ರೇಖಾದಾಸ್ ಅವರು ಮೊದಲನೇ ಪತ್ನಿಯನ್ನು ಯಾಕೆ ಬಿಟ್ಟರು ಅಂತಕ್ಕದ್ದನ್ನು ಲಾಸ್ಟ್ ವೀಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೆ. ಈಗ ನೋಡಿ, ಅವ್ರ ಒಂದು ವಿಷಯ ಅಂತಂದರೆ ಈಗ ದರ್ಶನ್ ಅವ್ರ ವಿಷಯ ಅಂದರೆ ಅದ್ರ ಮೇಲೆ ದರ್ಶನ್ ಅವ್ರನ್ನ ಸ್ಟಾರ್ ಆಗಿ ತುಳಿಯೋಕ್ಕೆ ಟ್ರೈ ಮಾಡಿದ್ರು. ಒಬ್ಬ ಸ್ಟಾರ್ ನಟ ಕೂಡ ಈಗ ನೋಡಿ, ಅವರು ಒಬ್ಬ ಸ್ಟಾರ್ ನಟನಾಗಿ ದರ್ಶನ್ ಅವ್ರ ಮೇಲೆ ಬರಬೇಕು ಅಂದರೆ ಅದರಲ್ಲೂ ಕೂಡ ಒಂದು ಷಡ್ಯಂತ್ರ ನಡೀತಿದೆ. ಅವರನ್ನು ತುಳಿದು ಒಂದು ಸಿನಿಮಾದಲ್ಲಿ ಒಬ್ಬ ಮೇರು ನಟನಾಗಿ, ದೊಡ್ಡ ನಟನಾಗಿ ಮಾಡಲು ಆಗಬಾರ್ದವರು, ದೊಡ್ಡ ನಟ ಆಗಲೇಬಾರ್ದು ಅಂತ ಕೂಡ ತುಳಿಯೋ ಪ್ರಯತ್ನ ಇತ್ತು, ಆ ಒಂದು ಷಡ್ಯಂತ್ರ ಇತ್ತು ಅಂತ ಕೂಡ ಓಂ ಪ್ರಕಾಶ್ ರಾವ್ ಸ್ವತಃ ಹೇಳ್ಕೊಂಡಿದ್ರು. ಯಾಕೆಂದರೆ ಸಿನಿಮಾ ಅಂತಂದರೆ ನೀವು ನೋಡೇ ಇರ್ತೀರ, ಸಿನಿಮಾದಲ್ಲಿ ಇದೆಲ್ಲ ನಡೀತಕ್ಕಂಥದ್ದೆಲ್ಲ ಕಾಮನ್ ಇದ್ದೇ ಇರುತ್ತೆ. ಎಷ್ಟೋ ಜನ ಅದಕ್ಕೆ ಬಗ್ಗಲ್ಲ ಜಗ್ಗಲ್ಲ, ಮುಂದುಗ್ತಾ ಇರ್ತಾರೆ. ನಮ್ಮದೇ ಆದ ಒಂದು ಪಾತ್ರ, ನಮ್ಮದೇ ಆದ ಒಂದು ನಟನೆಯನ್ನು, ನಮ್ಮ ಶೈಲಿಯನ್ನು ತೋರಿಸ್ಕೋಬೇಕು ಸಿನಿಮಾದಲ್ಲಿ. ಹೇಗೆಲ್ಲ ಸಿನಿಮಾದಲ್ಲಿ ಒಂದು ಅವಕಾಶಗಳು ಬರುತ್ತೆ ಅದನ್ನು ಕೂಡ ಮಿಸ್ ಮಾಡ್ಕೊಬಾರ್ದು. ಮಿಸ್ ಮಾಡಿಕೊಂಡ್ರು ಕೂಡ ನಮ್ಮದೇ ಆದ ಒಂದು ಒಂದು ಗೌರವ ಜೊತೆಗೆ ಹೋಗಬೇಕು ಅಂತಕ್ಕಂಥದ್ದು. ಈಗ ನೋಡಿ, ದೊಡ್ಡ ಮನೆ ಅಂತ ಬಂದರೆ ದೊಡ್ಡ ಮನೆಯೂ ಕೂಡ ಅಷ್ಟೇ, ಎಷ್ಟೋ ಜನ ತುಳಿಯೋಕ್ಕೆ ಟ್ರೈ ಮಾಡಿದ್ರು ಕೂಡ ದೊಡ್ಡ ಮನೆ ಒಂದು ಗೌರವ ಇದ್ದೇ ಇದೆ. ಅದನ್ನೆಲ್ಲ ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಅದೊಂದು ಅವರ ಒಂದು ಕರ್ತವ್ಯ ಹಾದಿ ಅಂತೆಲ್ಲ ನಾವು ನೋಡ್ಬೋದು. ನೀವು ಸಿನಿಮಾವನ್ನು ನೋಡ್ತಾ ಇರ್ತೀರಾ, ದೊಡ್ಡ ಮನೆ ಸಿನಿಮಾ ಮಾತ್ರ ಅಲ್ಲ, ಎಷ್ಟೋ ಸ್ಟಾರ್ಗಳು ಕೂಡ ಸಿನಿಮಾದಲ್ಲಿ ಕಷ್ಟ ಸಾವು ನೋವುಗಳನ್ನು ಅನುಭವಿಸ್ಕೊಂಡು ಬಂದು ಬಂದಿರ್ತಕ್ಕಂಥವ್ರು. ಅದರಲ್ಲೂ ಕೂಡ ದರ್ಶನ್ ಅವರು ಕೂಡ ಒಬ್ಬರೇ. ಯಾಕೆಂದರೆ ಸಿನಿಮಾ ಅಂತಂದ್ರೆ ಬಂದರೆ ಸಿನಿಮಾದಲ್ಲಿ ಮಾತ್ರ ಅಲ್ಲ, ಸಾಕಷ್ಟು ಬಾರಿ ಎಷ್ಟೋ ಚರ್ಚೆ ಆಗುತ್ತೆ. ನಾವು ಸಿನಿಮಾದಲ್ಲಿ ಈಗೀಗೆಲ್ಲ ಮಾಡಿದ್ದೀವಿ, ಹಿಂದೆ ಎಲ್ಲ ಎಷ್ಟು ಸಾಧನೆಗಳನ್ನ ಮಾಡಿದ್ದೀವಿ ಅಂತ ಎಷ್ಟೋ ಸ್ಟಾರ್ಗಳು ಹೇಳ್ಕೊಳ್ಳಲ್ಲ. ಯಾಕೆ ಯಾಕಂತಂದರೆ ಅದನ್ನು ನಾವು ಹೇಳ್ಕೊಳ್ಳೋದಕ್ಕಿಂತ ಅಭಿಮಾನಿಗಳೇ ತೋರಿಸೋದು ಮೇಲು, ಅಭಿಮಾನಿಗಳೇ ಹೇಳ್ಕೋಬೇಕು. ನಾವು ನಮಗಿಂತ ದೊಡ್ಡವರೇ ಹೇಳ್ಕೊಂಡು, ಅಂದರೆ ನಮಗಿಂತ ದೊಡ್ಡವರೇ ಒಂದು ಸ್ಥಿತಿಯಲ್ಲಿ ಈಗ ಎಷ್ಟೋ ಹಿರಿಯ ನಟರು ಇರ್ತಾರೆ ನೋಡಿ, ಹಿರಿಯ ನಟರೇ ಒಂದು ಈ ರೀತಿ ಮಾಡ್ತಕ್ಕಂಥದ್ದು ಬೇಕು. ನಮಗೆ ಸಿನಿಮಾದಲ್ಲಿ ನಾವು ಮಾಡೋ ಪಾತ್ರಗಳು ಏನು, ನಾವು ಒಂದು ಇಟ್ಟಿರ್ತಕ್ಕಂಥ ಒಂದು ಅಭಿಮಾನಿಗಳು ಏನು ಅನ್ನೋದನ್ನ ಅಭಿಮಾನಿಗಳೇ ತೋರಿಸ್ಬೇಕು. ಈಗ ನೋಡಿ, ದರ್ಶನ್ ಸರ್ಗಂತೂ ಎಷ್ಟು ಕೋಟ್ಯಂತರ ಅಭಿಮಾನಿಗಳನ್ನ ನೋಡ್ತೀವಿ. ಕೋಟ್ಯಂತರ ಅಭಿಮಾನಿಗಳು ಯಾಕೆ ಈ ರೀತಿ ಅಭಿಮಾನಿಗಳಂತೂ ಬರೀ ಹೀರೋಗಳನ್ನೇ ಯಾಕೆ ಅಭಿಮಾನಿಗಳಾಗಿ ಇಷ್ಟೊಂದು ಜಾಸ್ತಿ ಮೆರೆಸ್ತಾರೆ? ಈಗ ನೋಡಿ, ಓಂ ಪ್ರಕಾಶ್ ರಾವ್ ಡೈರೆಕ್ಷನಲ್ಲಿ ನೀವು ನೋಡಿರ್ತೀರ, ಡೈರೆಕ್ಟರ್ನ ಯಾಕೆ ಮೆರೆಸಲ್ಲ, ಇದೆಲ್ಲ ನೀವು ನೋಡ್ತಾ ಇರ್ಬೋದು ಸುದ್ದಿಗಳನ್ನ. ನಾವು ಡೈರೆಕ್ಟರಾಗಿ ಇಷ್ಟೊಂದು ಸುದ್ದಿಗಳನ್ನ ಕೊಡಿ ಕೊಟ್ಟು ಅವ್ರಿಗೆ ಒಂದು ಮಾಹಿತಿಯನ್ನು ಕೊಟ್ಟು ಈ ರೀತಿ ಮಾಡ್ತಾ ಮಾಡ್ತೀವಿ, ಹೀರೋಗಳನ್ನ ಮಾಸ್ ಹೀರೋಗಳನ್ನಾಗಿ ಮಾಡ್ತೀವಿ. ಆದರೆ ಇವರಂತೂ ಸಿನಿಮಾದಲ್ಲಿ ನಮ್ಮನ್ನು ತುಂಬ ಕ್ಲೋ ಕ್ಲೋಸ್ ಅಂತೂ ಮಾಡ್ಕೊಳ್ಳಲ್ಲ. ಒಬ್ಬ ನಿರ್ದೇಶಕ ಏನೋ ಒಂದು ಪೇಮೆಂಟ್ ತಗೋತಾರಷ್ಟೇ, ಅವರು ಒಂದು ನಿರ್ದೇಶನ ಮಾಡಿಕೊಡ್ತಾನೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನು ಮಾಡಲ್ಲ ಅಂತ ಅಂದ್ಬಿಟ್ಟು ಕೂಡ ಒಂದು ಕೀಳಾಗಿ ನೋಡ್ತಾರೆ ಅಂತ ಅಂತಕ್ಕಂಥದ್ದು ಓಂ ಪ್ರಕಾಶ್ ರಾವ್ ಹೇಳಿದರು. ಆದರೆ ದರ್ಶನ್ ಅವ್ರನ್ನ ಒಂದು ತುಳಿಯೋ ಪ್ರಯತ್ನ ಏನಿತ್ತು ಹಿಂದೆ ನೋಡಿ, ಅವ್ರಿಗೆ ಎಷ್ಟೆಷ್ಟು ಕಲಾಸಿಪಾಳ್ಯ ಸಿನಿಮಾದಲ್ಲಂತೂ ಕೂಡ ಅವ್ರ ಸಿನಿಮಾ ರಿಲೀಸ್ ಆಗೋಕ್ಕೆ ಬಿಟ್ಟಿರಲಿಲ್ಲ ಅಂತ ಹೇಳ್ಕೊಂಡಿದ್ರು. ಕಲಾಸಿಪಾಳ್ಯ ಸಿನಿಮಾದಲ್ಲೂ ಅಯ್ಯ ಸಿನಿಮಾದಲ್ಲೂ ಕೂಡ ಹೀಗೇನೆ ಸುದ್ದಿಯನ್ನು ತುಂಬ ಹರಿದಾಡಿತ್ತು. ಅಯ್ಯ ಸಿನಿಮಾದಲ್ಲಂತೂ ಏನೋ ನಿರ್ಮಾಪಕರಂತೂ ಕೆಲವರು ತುಳಿಯೋಕೆ ಬಿಟ್ಟಿದ್ರು ದರ್ಶನ್ ಅವ್ರನ್ನ. ಇದೇ ರೀತಿ ಅವರು ಅಯ್ಯ ಸಿನಿಮಾನ ತುಳಿಲೇಬೇಕು, ಎಷ್ಟು ಓಡಿಸ್ಬಾರ್ದು ಅಂದರೆ ನೋಡಿ, ಸಿನಿಮಾದಲ್ಲಿ ಒಂದು ತ್ರೀ ಮಂತ್ಸು ಒಂದು ಹಂಡ್ರೆಡ್ ಡೇಸು ಈ ರೀತಿ ಓಡಿಸ್ಬೇಕು, ಫಿಫ್ಟಿ ಡೇಸ್ ಓಡಿಸ್ಬೇಕು, ಆ ರೀತಿ ಒಂದು ಅವರ ಒಂದು ಪ್ಲ್ಯಾನ್ ಇದ್ದೇ ಇರುತ್ತೆ. ನಿರ್ದೇಶಕರ ಪ್ಲ್ಯಾನು, ಒಬ್ಬ ನಟರ ಪ್ಲ್ಯಾನು ಇದ್ದೇ ಇರುತ್ತೆ. ಆ ಮಟ್ಟಕ್ಕೆ ಕರ್ಕೊಂಡು ಹೋಗಬಾರ್ದು ಅಂತ ಕೆಲವು ನಿರ್ಮಾಪಕರು ಕೂಡ ತುಳಿದಿದ್ರಂತೆ. ನೋಡಿ, ಸಂದೇಶ ಏನಂತಂದರೆ ದರ್ಶನ್ ಸರ್ಗೆ ಆ ಕಾಲಕ್ಕೆ ಒಂದು ಕಂಟಕ ಬಂದಿತ್ತು. ಯಾಕೆಂದರೆ ಇದೆಲ್ಲ ಕೆಲವು ಸಿನಿಮಾ ಇಂಡಸ್ಟ್ರಿಯಲ್ಲಿ ನಡೀತಕ್ಕಂಥ ಕೆಲವು ಘಟನೆಗಳು. ಎಷ್ಟೋ ಜನ ಅಂದ್ಕೊಂಡಿರ್ತೀರ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾವು ಈ ರೀತಿ ಮಾಡ್ತಕ್ಕಂಥದ್ದು, ಈ ರೀತಿ ನಡೀತಕ್ಕಂಥದ್ದು ಇಲ್ವಾ, ಇದೆಲ್ಲ ಸುಳ್ಳು ಸುದ್ದಿನ ಅಂತೆಲ್ಲ ಅಂದ್ಕೊಂಡಿರ್ತೀರ. ಇದೆಲ್ಲ ನಡೆದೇ ನಡೆಯುತ್ತೆ ಕೆಲವೊಂದು. ಈಗ ಯಾಕೆ ಯಾಕೆಂದರೆ ಒಬ್ಬರ ಕಂಡ್ರೆ ಇನ್ನೊಬ್ಬರು ಉರ್ಕೊಳ್ಳುವಂಥವ್ರು ಎಷ್ಟೋ ಜನ ನೀವು ನೋಡ್ತಾ ಇರ್ತೀರ. ಉರ್ಕೊಳ್ಳುವಂಥವ್ರು, ಬಿಟ್ಟಿರ್ತಕ್ಕಂಥವ್ರು, ಎಲ್ಲರೆಲ್ಲ ಕೆಲವರೆಲ್ಲ ಕೈ ಬಿಟ್ಬಿಡ್ತಾರೆ ಅರ್ಧದಲ್ಲೇ, ಕೆಲವರೆಲ್ಲ ಸಿನಿಮಾವನ್ನೇ ಅರ್ಧಕ್ಕೆ ಬಿಟ್ಬಿಡೋದು. ಯಾಕೆ ಬಿಡ್ತಾರೆ? ಕೆಲವರೆಲ್ಲ ದುಡ್ಡು ಸಾಲಲ್ಲ ಸಿನಿಮಾ ಮಾಡೋಕ್ಕೆ. ಈ ಒಂದು ಸಿನಿಮಾವನ್ನು ಮಾಡೋದಕ್ಕೆ ಕೋಟ್ಯಾಂತರ ಬಂಡವಾಳ ಹಾಕಿ ಕಳ್ಕೊಳ್ತಕ್ಕಂಥದ್ದು ನೋಡ್ಬೋದು. ಸಿನಿಮಾವನ್ನು ಮಾಡಿ ಕೋಟ್ಯಾಂತರ ರೂಪಾಯಿ ಕಳ್ಕೊಂಡು ನೆಕ್ಸ್ಟು ಮುಂದೆ ಹೋಗ್ತಾ ಹೋಗ್ತಾ ಅದು ಅದು ಬೆಳೆಯೋದೇ ಇಲ್ಲ ಸಿನಿಮಾ. ಸಿನಿಮಾ ಬೆಳೆದಾದ್ಮೇಲೆ ಏನೋ ಒಂದು ಆಗೋದು ಅವ್ರಿಗೆ.
ಬೆಳೆದ ಸಿನಿಮಾವನ್ನು ಕಳ್ಕೊ ದುಡ್ಡು ಕಳ್ಕೊಂಡ್ಮೇಲೆ ಸಿನಿಮಾವನ್ನು ಅರ್ಧಕ್ಕೆ ಕ ಕೈ ಬಿಡ್ತಕ್ಕಂಥದ್ದನ್ನೆಲ್ಲ ನಾವು ನೋಡ್ತಾ ಇರ್ತೀವಿ. ಇದೆಲ್ಲ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಡೀತಕ್ಕಂಥ ಒಂದು, ಅದೆಲ್ಲ ನಿರ್ದೇಶಕರಲ್ಲಾಗಲಿ, ನಿರ್ಮಾಪಕರಾಗಲಿ, ನಟರಾಗಲಿ, ಅದೆಲ್ಲ ಅವರವರ ಒಂದು ಪರ್ಸ್ನಲ್ ವಿಚಾರಗಳು ಅವೆಲ್ಲ. ಯಾಕೆಂದರೆ ಸ್ನೇಹಿತರೆ, ಅದೆಲ್ಲ ನೀವು ನೋಡ್ ನೋಡ್ತಕ್ಕಂಥದ್ದು ಸಿನಿಮಾ ಅಂದರೆ ಒಬ್ಬ ನಟ ಅಂತಲ್ಲ, ಎಲ್ಲರೂ ಕೂಡ ಅಷ್ಟೇ. ಒಬ್ಬರು ಸಿನಿಮಾ ನಿರ್ದೇಶಕರು ಮಾತ್ರ ಅಲ್ಲ, ನಟರು ಮಾತ್ರ ಅಲ್ಲ, ಇದರಲ್ಲಿ ಯಾರ್ಯಾರ್ದೋ ಕೈವಾಡಗಳು ಇದ್ದೇ ಇರುತ್ತೆ. ಒಬ್ಬ ಹಿರಿಯರು ನಾಗರಿಕರು ಅಂತ ನಾವೇನು ಕರಿತೀವಿ, ನಿರ್ಮಾಪಕರು, ಹಿರಿಯ ನಿರ್ಮಾಪಕರು, ಅವರ ಒಂದು ಷಡ್ಯಂತ್ರ ಆಗ್ಬೋದು. ಕೆಲವು ಸ್ಟಾರ್ ನಟರ ಕೈವಾಡ ಕೂಡ ಇದ್ದೇ ಇರುತ್ತೆ. ಯಾಕೆಂದರೆ ಸಿನಿಮಾ ನಟರಲ್ಲಿ ಅಷ್ಟು ಒಂದು ಈಸಿ ಅಂತಕ್ಕಂಥದ್ದು ಸಿನಿಮಾ ಸಿನಿಮಾದಲ್ಲಿ ಒಬ್ಬ ಟಾಪ್ ನಟ ಆಗಬೇಕು ಅಂದರೆ ಅವರ ಒಂದು ಶ್ರಮ ಕೂಡ ಹಾಗೆ ಇರುತ್ತೆ. ಅದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಯಾಕೆಂದರೆ ಈಗಿನ ಕಾಲಕ್ಕಂತೂ ಸಿನಿಮಾವನ್ನು ಎಷ್ಟು ತಕ್ಕನಾಗಿ ಓಡಿಸ್ಬೇಕು, ನಾವು ಯಾವ ರೀತಿ ಓಡ್ತಾ ಇದೆ ಸಿನಿಮಾ ಅಂತಕ್ಕಂಥದ್ದು ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರೋದು ಈಗ ಒಂದು ಒಳ್ಳೆ ಸುದ್ದಿ. ಯಾಕೆಂತಂದರೆ ಸುದ್ದಿ ಅಂತೂ ಈಗಿನ ಈಗಿನ ಕಾಲ ಅಂತಲ್ಲ, ಆಗಿನ ಕಾಲದಿಂದನೂ ಕೂಡ ಓಡ್ಕೊಂಡು ಬರ್ತಾ ಇದೆ. ಸಿನಿಮಾವನ್ನು ನಾವು ಯಾವ ರೀತಿ ಮಾಡ್ತಾ ಇದ್ದೀವಿ, ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸಿನಿಮಾದಲ್ಲಿ. ಆದರೆ ಓಂ ಪ್ರಕಾಶ್ ರಾವ್ ಸ್ವತಃ ಹೇಳ್ಕೊಂಡಿದ್ದಂಥ ಮಾತು ಸತ್ಯ ಅಂತ ಅನ್ನಿಸ್ತು. ನೋಡಿ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಷ್ಟೆಷ್ಟೋ ಜನಗಳನ್ನ ಸ್ಟಾರ್ ಸ್ಟಾರ್ ಹೀರೋಗಳನ್ನ ತುಳಿಯೋದಕ್ಕೆ ಟ್ರೈ ಮಾಡ್ತಕ್ಕಂಥದ್ದು, ಅವ್ರಿಗಿರ್ತಕ್ಕಂಥ ಒಂದು ಪಟ್ಟವನ್ನೇ ಕಿತ್ತಾಕುವಂಥದ್ದು, ಇದೆಲ್ಲ ನಾವು ನೋಡ್ತಾ ಇರ್ತೀವಿ. ಯಾಕೆಂದರೆ ಸಿನಿಮಾದಲ್ಲಂತೂ ನೀವು ನೋಡ್ತೀ ಎಷ್ಟೋ ಜನ ತಿಳ್ಕೊಂಡಿರ್ತೀರ, ಅಯ್ಯೋ ಈ ಥರ ಟಾಪ್ ಹೀರೋ ಆಗೋದಂತೂ ತುಂಬ ಈಸಿ, ಈ ಥರ ಎಲ್ಲ ಹೀರೋ ಆಗುವಂಥದ್ದು, ಮಾಸ್ ಹೀರೋ ಆಗುವಂಥದ್ದು, ತುಂಬ ತುಂಬ ದುಡ್ಡಿರುತ್ತೆ ಅವ್ರ ಹತ್ರ, ಹಾಕ್ಬಿಡ್ತಾರೆ ಅಂತ ಅಂದ್ಕೊಂಡಿರ್ತೀರ. ಅದೆಲ್ಲ ದಯವಿಟ್ಟು ದೊಡ್ಡ ತಪ್ಪು. ನೋಡಿ, ಅವ್ರು ಸಿನಿಮಾ ಹೀರೋ ಆಗಬೇಕು ಅಂದರೆ ಯಾರೇ ಆಗಲಿ ಅಷ್ಟು ಕಷ್ಟಪಟ್ಟು ಏನೋ ಕಷ್ಟದ ಹಾದಿಯನ್ನು ತುಳಿದು ಮೇಲೆ ಬಂದಿರ್ತಾರೆ. ಅದೆಲ್ಲ ಈ ಜನರಿಗೆ ಯಾರಿಗೂ ಅರ್ಥ ಆಗಲ್ಲ. ಅವ್ರ ಒಂದು ಏನಾದರೂ ಒಂದು ಸಣ್ಣ ಕೆಟ್ಟ ಒಂದು ವಿಷಯ ಇದ್ದರೆ ಅದನ್ನು ಮಾತ್ರ ತಲೆ ಕಿವಿಗೆ ಹಾಕೋತಾರಷ್ಟೇ. ಯಾಕೆಂದರೆ ಇದೆಲ್ಲ ನೀವು ನೋಡ್ತಾ ಇರ್ತೀರ, ಸಿನಿಮಾ ಅಂತ ಬಂದರೆ ಸಿನಿಮಾದಲ್ಲಿ ಹೇಗೆಲ್ಲ ನಾವು ಪಾರ್ಟ್ಗಳನ್ನ ಪಾತ್ರಗಳನ್ನ ಮಾಡ್ತಾ ಇದ್ದೀವಿ, ಹೇಗೆಲ್ಲ ಮತ್ತೆ ಸೀನ್ಗಳನ್ನ ಹಾಕಿ ಒಂದು ಸಾಂಗ್ಸ್ಗಳನ್ನ ರೆಡಿ ಮಾಡಿ ಅದೆಲ್ಲ ಓಡಿಸ್ತೀವಿ ಅಂತಕ್ಕಂಥದ್ದು ಎಷ್ಟೋ ಜನಕ್ಕೆ ತಿಳಿದಿರಲ್ಲ. ಅದನ್ನೆಲ್ಲ ಮಾಡಬೇಕು ಅಂದರೆ ಸಾಕಷ್ಟು ವರ್ಷಗಳ ಬಾರಿ ಕಷ್ಟ ಇರುತ್ತೆ. ಅವರ ಒಂದು ಶ್ರಮ ಏನಿದೆ, ಒಂದು ಅದು ಒಂದು ಹದಿಮೂರು ವರ್ಷ ಇರ್ಬೋದು, ಇಲ್ಲ ಒಂದು ಮೂರು ವರ್ಷ ಇರ್ಬೋದು, ಒಂದು ವರ್ಷ ಇರ್ಬೋದು, ಆ ಥರ ಸಾಕಷ್ಟು ಬಾರಿ ಶ್ರಮ ಇರುತ್ತೆ. ಒಂದು ಸಿನಿಮಾವನ್ನು ಎಡಿಟ್ ಮಾಡಿ ಅದನ್ನು ಒಂದು ಕಟ್ ಮಾಡಿ ಸಿನಿಮಾವನ್ನು ಒಂದು ತೆರೆ ಮೇಲೆ ತರಬೇಕು, ಅಭಿಮಾನವನ್ನು ಗಳಿಸ್ಬೇಕು ಅಂದರೆ ತುಂಬ ನಿರ್ದೇಶಕರ ಹಿಂದೆ ಅದರ ಶ್ರಮ ತುಂಬ ಇರುತ್ತೆ. ಅದೆಲ್ಲ ಮುಂದಿನ ವೀಡಿಯೋದಲ್ಲಿ, ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.